ಗಾಂಧಿ ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿರ್ತಕ್ಕಂಥ ಡಾಕ್ಟರ್ BC ಭಗವಾನ್ ಅವರೇ, ಮತ್ತೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಹಿರಿಯರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಸಹೃದಯ ಬಂಧುಗಳೇ, ಇದೇ ಮಣ್ಣಿನಲ್ಲಿ ಬೆಳೆದು ನಾಡಿನ ಬೇರೆ ಬೇರೆ ಕಡೆ ಈ ರೀತಿಯ ಸನ್ಮಾನಗಳನ್ನು ಸ್ವೀಕರಿಸ್ತಕ್ಕಂತಹ ಅವಕಾಶಗಳು ಸಿಕ್ಕಿದೆ. ಆ ಎಲ್ಲ ಅವಕಾಶಗಳು ಕೊಟ್ಟಂತಹ ಖುಷಿಗಿಂತ ಇವತ್ತಿನ ಕಾರ್ಯಕ್ರಮ ನನಗೆ ಮನಸ್ಸಿನಲ್ಲಿ ಬಹಳಷ್ಟು ಆಪ್ತತೆಯನ್ನ, ಪ್ರೀತಿಯನ್ನ, ಸಂತಸವನ್ನು ಉಂಟು ಮಾಡಿದೆ. ಕಾರಣ ಇಷ್ಟೇ, ಇಲ್ಲಿ ಸಿಕ್ಕಂತಹ ಚಪ್ಪಾಳೆ, ಎಲ್ಲರ ಹಿರಿಯರ ಹಾರೈಕೆ, ಅದು ಕೇವಲ ಒಂದು ಕಾರ್ಯಕ್ರಮದ ಶಿಷ್ಟಾಚಾರಕ್ಕೆ ಕೊಟ್ಟಂತಹ ಚಪ್ಪಾಳೆ ಅಲ್ಲ. ಬದಲಾಗಿ ನಮ್ಮೂರು ಹುಡುಗ, ವೆಂಕಟೇಶ್ ಸರ್ ಅವರು ಸ್ವಾಗತ ಮಾಡುವಾಗ ಹೇಳಿದ್ರು, ನಮ್ಮೂರು ಹುಡುಗ, ನಮ್ಮವನು, ನಮ್ಮ ಶಾಲೆಯಲ್ಲಿ ಕಲ್ತವನು, ನಮ್ಮ ತಾಲೂಕು ಅಂತ ಹೇಳುವಾಗ ಬಹಳಷ್ಟು ಹೆಮ್ಮೆ ಮೂಡ್ತದೆ. ನಮ್ಮ ಒಕ್ಕಲಿಗ ಸಮುದಾಯ ಅಂತ ಹೇಳುವಾಗ ಬಹಳಷ್ಟು ನಾಯಕತ್ವ ಗುಣವನ್ನ, ಮುನ್ನುಗ್ಗುವ ಗುಣವನ್ನ ಕಲಿಸಿಕೊಟ್ಟಂತಹ ಸಮುದಾಯ. ನನಗೆ ಈ ರೀತಿಯ ಹಂತಕ್ಕೆ ಏರ್ಲಿಕ್ಕೆ ಬಹಳ ಪ್ರಾಮುಖ್ಯವಾಗಿ ಮಲೆನಾಡಿನ ಪರಿಸರ ಮತ್ತೆ ಸಮುದಾಯದ ಬಲವೇ ಕಾರಣ ಅಂತ ಹೇಳಲಿಕ್ಕೆ ಬಹಳ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಇವತ್ತಿನ ವೇದಿಕೆಯನ್ನ ತುಂಬಾ ಸುಂದರವಾಗಿ ಅದ್ಭುತ ಕ್ಷಣವನ್ನಾಗಿ ಒಕ್ಕಲಿಗ ಸಂಘ ಆಯೋಜಿಸಿದೆ. ಯಾಕಂತ ಹೇಳಿದ್ರೆ, ನಾವೆಲ್ಲ ವೇದಿಕೆ ಮೇಲೆ ಕುಳಿತಂತಹ ಹೆಚ್ಚು ಕಡಿಮೆ ಕಪ್ಪು ತಲೆ ಕಿರಿಯರಂತ ನಾನು ಭಾವಿಸಿಕೊಳ್ತೇನೆ. ಹಲವಾರು ಬಿಳಿ ತಲೆ ಹಿರಿಯರ ನಡುವೆ ನಮ್ಮನ್ನು ಕೂಡ ಒಪ್ಪುವಂತಹ, ನಮಗೂ ಕೂಡ ಪ್ರೋತ್ಸಾಹ ನೀಡುವಂತಹ ಒಂದು ವಿಶಾಲ ಹೃದಯವನ್ನ, ತುಂಬಾ ದೂರದೃಷ್ಟಿಯನ್ನ ಕೊಪ್ಪ ಒಕ್ಕಲಿಗರ ಸಂಘ ಹೊಂದಿದೆ ಅಂತ ನಾನು ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂತ ಹೇಳಿದ ಹಾಗೆ ಹಳೆಯ ತತ್ವವನ್ನ ಹೊಸ ಯುಕ್ತಿಯನ್ನ ಸಮದೂಗಿಸಿಕೊಂಡು ಹೋದಾಗ ಮಾತ್ರ ಮುಂದಿನ ಹಂತಕ್ಕೆ, ಈ ಮುಂದಿನ ತಲೆಮಾರಿಗೆ ನಾವು ಹೊಸ ರೀತಿಯ ಸಂಘವನ್ನ ಕಟ್ಟುವ ಅಥವಾ ಅವರ ಆಶಯಗಳಿಗೆ, ಸಮಾಜಕ್ಕೆ ಅಗತ್ಯವಾದಂತಹ ಬೇಡಿಕೆಯನ್ನ ಪೂರೈಸ್ತಕ್ಕಂಥ ಒಂದು ಸಬಲವಾದಂತಹ ಒಕ್ಕಲಿಗ ಸಂಘ ಆಗ್ತದೆ. ಆ ದೃಷ್ಟಿಯಿಂದ ಕೇವಲ ಒಂದು ಸಮುದಾಯ, ನಮ್ಮ ಜಾತಿ ಅಥವಾ ಪಂಗಡ ಅಂತ ಮಾತ್ರ ನೋಡದೆ ಸಮಾಜಕ್ಕೆ ಬೆಳಕಾಗುವಂತಹ ಒಂದು ಸದ್ಬುದ್ಧಿಯನ್ನ ಬಳಸ್ಕೊಳ್ಬೇಕಂತ ಹೇಳಿದ್ರೆ ಹಿಂದಿನ ನಮ್ಮೆಲ್ಲ ಅಭ್ಯಾಗತರ ಮಾತುಗಳು ಅದು ಪ್ರಕಟವಾಯಿತು. ಬಹಳ ವಿಶೇಷವಾಗಿ ಇವತ್ತು ಒಕ್ಕಲಿಗ ಸಂಘ ಇಲ್ಲಿರ್ತಕ್ಕಂಥ ಹಲವಾರು ಪ್ರತಿಭೆಗಳನ್ನ ಒಟ್ಟುಗೂಡಿಸುವಂತ ಕೆಲಸ ಆಯಿತು. ಹೆಚ್ಚು ಕಡಿಮೆ ನಾವೆಲ್ಲ ನಮ್ಮ ನಮ್ಮ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಕೆಲಸವನ್ನು ಮಾಡಿಕೊಂಡು ಭಾಗಿಯಾಗ್ತಿರುವಾಗ ಎಲ್ಲೋ ಒಂದು ಕಡೆ ಕೊಪ್ಪದಲ್ಲಿ ಇವತ್ತು ಬಂದು BE ಪದವಿಯನ್ನು ಪಡೆದುಕೊಂಡ್ರು ಕೃಷಿಯನ್ನು ಮಾಡ್ತಕ್ಕಂಥ ಅನುದೀಪ್ ಅವರ ಪರಿಚಯ ಆಯಿತು. MTech ನಲ್ಲಿ ರ್ಯಾಂಕ್ ಅನ್ನು ಪಡೆದುಕೊಂಡ್ರು ಕೂಡ ಆಕೆ ಮನಸ್ಸು ಮಾಡಿದ್ರೆ ಎಷ್ಟೋ ಕೋಟಿಗಟ್ಟಲೆ ಸಂಬಳಕ್ಕೆ ಇವತ್ತು ಪ್ಯಾಕೇಜ್ ನಲ್ಲಿ ಯಾವ ಕಂಪನಿ ಸೇರ್ಕೊಳ್ಬಹುದಾಗಿತ್ತು. ಅಂತಹ MTech ನಲ್ಲಿ ರ್ಯಾಂಕ್ ಅನ್ನು ಪಡೆದುಕೊಂಡು ಕೂಡ ನಾನು PhD ಪದವಿಯನ್ನು ಪಡೆದು ಟೀಚಿಂಗ್ ಮಾಡಬೇಕು ಅಂತ ಪ್ರತಿಷ್ಠಿತ ಸಂಸ್ಥೆ RV ಕಾಲೇಜಿನಲ್ಲಿ ಉಪನ್ಯಾಸ ಮಾಡ್ತಾ ಇರ್ತಕ್ಕಂಥ ಐಸಿರಿಯವರ ಪರಿಚಯ ಆಯಿತು. ಹಿರಿಯರಂತಹ ಶ್ರೀನಿವಾಸರಾವ್ರವರ ಆಶೀರ್ವಾದವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇತ್ತು. ಎಲ್ಲಕ್ಕಿಂತ ವಿಶೇಷವಾಗಿ ಇವತ್ತು ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ಸುಮಾರು 1500ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳ ಮೇಲ್ವಿಚಾರಣೆಯನ್ನು ಮಾಡ್ತಕ್ಕಂತಹ ನಮ್ಮ ಸಮುದಾಯವೇ ಅತ್ಯಂತ ಹೆಮ್ಮೆ ಪಡುವಂತ ಡಾಕ್ಟರ್ BC ಭಗವಾನ್ ರವರ ಪರಿಚಯ ಆಯಿತು. ನಮ್ಮವರು ಇಂಥ ಒಂದು ಸ್ಥಾನದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇವತ್ತು ರಾಜ್ಯದಲ್ಲಿ ಬಹಳ ಬಹಳ ಪ್ರತಿಷ್ಠಿತ ಸಂಸ್ಥೆಗಳು ಅವರ ಸಂಸ್ಥೆ ಅಂಡರಲ್ಲಿ ಬರ್ತಕ್ಕಂಥದ್ದು. ಅಂಥವರೆಲ್ಲರ ಪರಿಚಯ, ಹಲವಾರು ನಮ್ಮ ಹಿರಿಯರ ಪರಿಚಯ ಸಿಗುವಾಗ ನಿಜವಾಗಿ ನಮ್ಮ ಸಮುದಾಯದ ಸಬಲತೆ ಏನಂತ ಗೊತ್ತಾಗ್ತದೆ. ತುಂಬಾ ಸರ್ ನಮ್ ಕೀಳರಿಮೆ ಇರುತ್ತೆ. ಇವತ್ತು ಬಹುಪಾಲು ಮಕ್ಕಳು ಹೆಚ್ಚು ಕಡಿಮೆ ಒಕ್ಕಲಿಗ ಸಂಘದ ವಿದ್ಯಾ ಪ್ರೋತ್ಸಾಹಧನವನ್ನು ತೆಗೆದುಕೊಳ್ಳಲಿಕ್ಕಿದ್ದಾರೆ. ಈ ಸಮುದಾಯದಲ್ಲಿ ಹಳ್ಳಿಯ ಶಾಲೆಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮ ಶಾಲೆ ಓದ್ದವರು ಕೂಡ ಮುಂದೊಂದು ದಿವಸ ಈ ಜಗತ್ತಿಗೆ ಉಪನಿಷತ್ತು, ವೇದವನ್ನ, ಅದರ ಹೂರಣವನ್ನ ಅತ್ಯಂತ ಜ್ಞಾನಪೂರ್ಣವಾಗಿ ಕೊಟ್ಟಂತಹ, ಅದರ ಮುಖಾಂತರ ಇಡೀ ಜಗತ್ತೇ ನಿಬ್ಬೆರಗಾಗುವಷ್ಟು ಮಟ್ಟಿಗೆ ದರ್ಶನವನ್ನ ಮಾಡಿದಂತಹ, ಶ್ರೀರಾಮನ ದರ್ಶನ ಕೊಟ್ಟಂತಹ ಕುವೆಂಪುರವರು ಹುಟ್ಟಿದ್ದು ಇದೇ ಮಣ್ಣಲ್ಲಿ. ಹಾಗಾಗಿ ಸಾಮಾನ್ಯನಾಗಿ ಹುಟ್ಟಿದವನು ಕೂಡ ಎಂತಹ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳೋದು ಇಂತಹ ಸಾಧಕರ ನಡುವೆ ನಾವು ನೋಡಿದಾಗ ಗೊತ್ತಾಗ್ತದೆ. ಆ ಮೂಲಕ ಇವತ್ತು ವಿದ್ಯಾ ಪ್ರೋತ್ಸಾಹಧನವನ್ನು ತೆಗೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ ಒಂದು ಸಣ್ಣ ಪ್ರೇರಣೆ, ದೊಡ್ಡ ಒಂದು ಸ್ಪಾರ್ಕ್ ಅನ್ನು ಬೆಳೆಸುವ ರೀತಿಯಲ್ಲಿ ಕಟ್ಟಿಕೊಳ್ಳಿಕ್ಕೆ ಸಾಧ್ಯ. ಈ ಎಲ್ಲ ಕಾರಣಗಳಿಗಾಗಿ ಒಕ್ಕಲಿಗರ ಸಂಘದ ಈ ಕಾರ್ಯಕ್ರಮ ಬಹಳ ಶ್ಲಾಘನೀಯ ಅಂತ ನಾನು ಹೇಳ್ತಾ, ನನ್ನ ಈ ಹಂತಕ್ಕೆ ಬರಲಿಕ್ಕೆ, ಯಾಕಂದ್ರೆ ಡಾಕ್ಟರ್ BC ಭಗವಾನ್ ಅವರ ಮುಂದೆ ನಮ್ಮ ಸಾಧನೆ ಬಹಳಷ್ಟು ಮಟ್ಟಿಗೆ ಹೇಳಿಕೊಳ್ಳುವಂತ ವಿಚಾರ ಅಲ್ಲ, ಇನ್ನು ನಾವು ತುಂಬಾ ದೊಡ್ಡ ಎತ್ತರಕ್ಕೆ ಏರ್ಲಿಕ್ಕೆ ಇದೆ. ಅದನ್ನ ನನ್ನ ಮನಸ್ಸಲ್ಲಿ ಮತ್ತೆ ನೆನಪಿಸ್ಕೊಳ್ತಾ, ಅವ್ರ ಮಾತಲ್ಲಿ ಒಂದು ಹೇಳಿದ್ರು, ಮಲೆನಾಡು ಭಾಗದಲ್ಲಿ ಒಳ್ಳೆಯ ಶಾಲೆಗಳನ್ನ ತರಬೇಕು ಅಂತ. ನಾವು ಕ್ರಿಯೇಟಿವ್ ಸಂಸ್ಥೆಯನ್ನ ಪ್ರಾರಂಭ ಮಾಡುವಾಗ ನಮ್ಮ ಮೊದಲ ಸರ್ವೆ ಇದ್ದದ್ದೇ ಕೊಪ್ಪ. ಆಕ್ಚುಲಿ ಹೇಳ್ಬೇಕಾದ್ರೆ ಹಲವಾರು ಮೀಟಿಂಗ್ಗಳು ಕೊಪ್ಪದಲ್ಲಿ ಮಾಡ್ಬೇಕಂತ ನಾವು ನಮ್ಮ ಸ್ನೇಹಿತರನ್ನ, ವಿಶೇಷವಾಗಿ ಕರಾವಳಿಯ ಸ್ನೇಹಿತರನ್ನು ಕೂಡ ಕೊಪ್ಪಕ್ಕೆ ಕರೆಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ಆದ್ರೆ ಮೊದಲಿಗೆ ಆ ಸಂಸ್ಥೆಯನ್ನ ಕಟ್ಟುವಾಗ ನಾವ್ಯಾರು ಉದ್ಯಮಿಗಳಲ್ಲ, ಎಲ್ಲರೂ 7 ಜನ ಉಪನ್ಯಾಸಕರು ಸೇರಿ ಸಂಸ್ಥೆಯನ್ನ ಮಾಡಿರುವಂತದ್ದು. ಉದ್ಯಮಿಗಳು ಇಲ್ಲದೆ ಇರತಕ್ಕಂತಹ ಹಂತದಲ್ಲಿ ಅಷ್ಟೊಂದು ಕೋಟಿಗಟ್ಟಲೆ ಹಣವನ್ನು ಒಮ್ಮೆಲೆ ಸುರಿಯುವುದು ಕಷ್ಟ. ಈ ಭಾಗದಲ್ಲಿ ಬಂದು ಕಟ್ಟಲಿಕ್ಕೆ ಹಲವಾರು ಸವಾಲುಗಳಿತ್ತು ಅನ್ನೋ ಕಾರಣಕ್ಕಾಗಿ ನಾವು ಕೊಪ್ಪವನ್ನು ಆಯ್ಕೆ ಮಾಡಿಕೊಳ್ಳದೆ ಕೊಪ್ಪಕ್ಕೆ ಹತ್ತಿರ ಇರ್ತಕ್ಕಂಥ ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ಬಹಳ ಸುಲಭವಾಗಿ ಸಿಗುವಂತಹ ಕಾರ್ಕಳದ ಸ್ಥಳವನ್ನು ಆಯ್ಕೆ ಮಾಡಿಕೊಂಡ್ವಿ. ಆ ನಂತರ ಸಂಸ್ಥೆಯನ್ನು ಬೆಳೆಸ್ತಾ ಮುಂದೆ ಹಂತ ಹಂತವಾಗಿ ಹೋಗುವಾಗ ಎಂದೂ ಮನಸ್ಸಿನಲ್ಲಿ ಅದು ಉಂಟೆ, ಮಲೆನಾಡು ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಸಂಸ್ಥೆಯನ್ನು ಕಟ್ಟಬೇಕು ಅಂತ ಹೇಳಿ.
ಬಹಳ ವಿಶೇಷವಾಗಿ 15 ವರ್ಷ ನಾನು ಈ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಪೂರಕವಾಗುವ ರೀತಿಯಲ್ಲಿ ಯಾವ ರೀತಿಯ ಶಾಲೆಯನ್ನ ಕಟ್ಟಬೇಕಂತ ಹೇಳುವುದು ಮನಸ್ಸಿನಲ್ಲಿ ಮೂಡಿದೆ. ಅಂಥದ್ದೊಂದು ಪರಿಕಲ್ಪನೆಯಲ್ಲಿ ಕೊಪ್ಪದಲ್ಲಿ ಒಂದೊಂದು ದಿವಸದಲ್ಲಿ ಒಂದು ಒಳ್ಳೆಯ ಶಾಲೆಯನ್ನ ಕಟ್ಟಬೇಕಂತ ಹೇಳುವ ಆಸೆ ಇದೆ. ತಮ್ಮೆಲ್ಲರ ಸಹಕಾರ, ಹಾರೈಕೆ ಹೀಗೆ ಮುಂದುವರೆದ್ರೆ ಖಂಡಿತ ಕೆಲಸವನ್ನ ಮಾಡ್ತೇವೆ ಅಂತ ಹೇಳ್ತಾ, ನಾನು ಬಂಡಿಗಡಿಯ ಶಾಲೆಯಲ್ಲಿ ಪ್ರಾಥಮಿಕ ಆಗಿ ಪ್ರೌಢಶಿಕ್ಷಣ ಮುಗಿಸಿಕೊಂಡು ಇದೇ ಮಲೆನಾಡಿನ ಶಾಲಾ ಕಾಲೇಜುಗಳಲ್ಲಿ ಓದಿರುವಂಥದ್ದು. ಬಹಳ ವಿಶೇಷವಾಗಿ ಅಪ್ಪ ಅಮ್ಮ ಮನೆಯಲ್ಲಿ ಬಹಳಷ್ಟು ಅಚಲವಾದಂಥ ನಂಬಿಕೆಯನ್ನ ಶಿಕ್ಷಣದ ಮೇಲೆ ಇಟ್ಕೊಂಡಿದ್ರು. ನನ್ನ ಇಬ್ಬರು ಅಕ್ಕಂದರು ಕೂಡ ಅವರು ಶಿಕ್ಷಣವನ್ನ ಸಮರ್ಥವಾಗಿ ಪೂರೈಸಿ ನಂತರ ಗೌರ್ಮೆಂಟ್ ಜಾಬ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಆಯಿತು. ನಂತರ ಇಬ್ಬರು ಭಾವಂದ್ರು ಕೂಡ ಗೌರ್ಮೆಂಟ್ ಸಂಸ್ಥೆಯಲ್ಲಿ ಕೆಲಸ ಮಾಡುವಂಥವ್ರು. ನನಗೂ MSc mathematics ಪೂರೈಸಲಿಕ್ಕೆ ಆಯಿತು. ನನ್ನ ಮನೆಯವರು ಕೂಡ MSc physics. ಅಲ್ಲಿಗೆ ಅಪ್ಪ ಅಮ್ಮರ ನಿಜವಾದ ಕನಸು ಒಂದು ಕೃಷಿಯ ಹಿನ್ನೆಲೆಯಲ್ಲಿ ಇದ್ರೂ ಕೂಡ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು, ಹಲವಾರು ಸವಾಲುಗಳ ನಡುವೆ ಕೂಡ ನಮ್ಮನ್ನ ಶಿಕ್ಷಿತರನ್ನಾಗಿ ಮಾಡಬೇಕು, ಒಂದು ಒಳ್ಳೆಯ ಹಂತಕ್ಕೆ ಏರಿಸಬೇಕಂತ ಹೇಳಿ ನಿರಂತರ ಪ್ರಯತ್ನವನ್ನ ಹಾಕಿದ ಫಲವಾಗಿ ನಾವು ಆ ಒಂದು ಹಂತವನ್ನು ತಲುಪಲಿಕ್ಕೆ ಸಾಧ್ಯ ಆಯಿತು. ಮತ್ತೆ ನಮ್ಮೆಲ್ಲ ಶಾಲೆಯ ಶಿಕ್ಷಕರು ಮಲೆನಾಡಿನಲ್ಲಿ ನಿಜವಾಗಿ ನಾವು ಮುನ್ನುಗ್ಲಿಕ್ಕೆ ನಮಗೆ ಕಲಿಸಿಕೊಟ್ಟಂತಹ ದೊಡ್ಡ ಆತ್ಮಸ್ಥೈರ್ಯ ನಮ್ಮ ಶಾಲೆಗಳು ಮತ್ತೆ ನಮ್ಮ ಶಿಕ್ಷಕರು. ಅವರೆಲ್ಲರ ಮಾರ್ಗದರ್ಶನ ನಮಗೆ ಈ ಒಂದು ಹಂತಕ್ಕೆ ತಲುಪಲಿಕ್ಕೆ ಬಹಳಷ್ಟು ಅವಕಾಶಗಳನ್ನ ಮಾಡಿಕೊಡ್ತು. ಆದ್ರೆ ನಾನು ಮತ್ತೆ 2009ರಲ್ಲಿ ಮೂಡಬಿದ್ರೆ ಆಳ್ವಾಸ್ ಪದವಿ ಪೂರ್ವ ಕಾಲೇಜಿಗೆ ಹೋದ ನಂತರ ನಾನು ಬಹಳ ವಿಶೇಷವಾಗಿ ಗಮನಿಸಿರುವಂಥದ್ದು, 6 ವರ್ಷಗಳಲ್ಲೇ ನನಗೆ ಆ ಸಂಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ಮೋಹನ್ ಆಳ್ವರವರು ಪ್ರಾಂಶುಪಾಲ ಹುದ್ದೆಯನ್ನ ಕೊಟ್ಟರು. ಒಂದು ವಿಭಾಗದ ಪ್ರಿನ್ಸಿಪಾಲ್ ಆಗಿ ಆಯ್ಕೆ ಮಾಡಿದ್ರು. ಬಹಳಷ್ಟು ನಾನು ಯಂಗ್ ಜನರೇಷನ್ ಅಲ್ಲಿ ಆ ದೊಡ್ಡ ಹುದ್ದೆಗೆ ಹೋದೆ. ಬಹಳ ಮುಖ್ಯವಾಗಿ ಡಾಕ್ಟರ್ ಮೋಹನ್ ಆಳ್ವರು ನಾವು ತುಂಬಾ ಗೌರವಿಸ್ತಕ್ಕಂಥ ವ್ಯಕ್ತಿ, ತುಂಬಾ ಒಳ್ಳೆಯ ಗುಣಗ್ರಾಹಿ, ಒಳ್ಳೆಯ ಗುಣಗಳನ್ನು ಗ್ರಹಿಸ್ತಕ್ಕಂಥ ವ್ಯಕ್ತಿತ್ವ ಉಳ್ಳಂಥವರು. ಹಲವಾರು ದೊಡ್ಡ ಸಂಸ್ಥೆಗಳನ್ನ ಕಟ್ಟಿ ಒಂದು ದೊಡ್ಡ ಆಲದ ಮರದ ಹಾಗೆ ಶಿಕ್ಷಣ ಸಂಸ್ಥೆಯನ್ನು ಬೆಳೆಸಿದಂಥವ್ರು. ಅವರ ಮಾರ್ಗದರ್ಶನದಲ್ಲಿ ನಮ್ಮನ್ನ ಗುರುತಿಸಿದ್ರು. ಇವರು ಒಳ್ಳೆಯ ಪ್ರತಿಭೆಯಿಂದ ಕೆಲಸ ಮಾಡ್ತಾರೆ, ಪರಿಶ್ರಮಿಗಳು ಅಂತ ಹೇಳಿ ಆ ಹುದ್ದೆಯನ್ನ ಕೊಟ್ಟರು. ಅದಕ್ಕಷ್ಟೇ ತಕ್ಕುದಾದಂತಹ ಕೆಲಸವನ್ನ ಮಾಡೋ ಜೊತೆಗೆ ನಾವು ಬೆಳಿಲಿಕ್ಕೆ ಸಾಧ್ಯ ಆಯಿತು. ನಮ್ಮ ಪರಿಕಲ್ಪನೆ ಅಂತ ಒಂದು ಸಂಸ್ಥೆಯನ್ನ ಕಟ್ಟಿದ್ವಿ. ಸುಮಾರು 2,500 ವಿದ್ಯಾರ್ಥಿಗಳು ಇವತ್ತು ಕ್ರಿಯೇಟಿವ್ ಸಂಸ್ಥೆ ಕಾರ್ಕಳದಲ್ಲಿ ಓದ್ತಾ ಇದ್ದಾರೆ. ಒಟ್ಟು 4,000 ವಿದ್ಯಾರ್ಥಿಗಳು ನಮ್ಮ ಹಾಸನ ಮತ್ತೆ ಉಡುಪಿಯ ಶಾಖೆ ಸೇರಿದಂತೆ 4,000 ವಿದ್ಯಾರ್ಥಿಗಳು ನಮ್ಮಲ್ಲಿ ವಿದ್ಯಾಭ್ಯಾಸ ಪಡೆದುಕೊಳ್ತಾ ಇದ್ದಾರೆ. ನನಗೆ ಈ ಒಕ್ಕಲಿಗ ಸಂಘದ ಬಹಳ ಮುಖ್ಯವಾಗಿರ್ತಕ್ಕಂಥ ವಿದ್ಯಾರ್ಥಿ ಪ್ರೋತ್ಸಾಹವನ್ನ ನೋಡುವಾಗ ಬಹಳಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ವಿದ್ಯಾರ್ಥಿಗಳನ್ನ ಗುರುತಿಸಬೇಕು, ಅವರ ಪ್ರತಿಭೆಗೆ ಪುರಸ್ಕಾರವನ್ನ ಕೊಡಬೇಕು. ಆದ್ರೆ ಅದರೊಟ್ಟಿಗೆ ಈ ಕೈಪಿಡಿಯಲ್ಲಿ ನಾನು ಆ ಲಿಸ್ಟ್ ಅನ್ನ ನೋಡುವಾಗ 48 ದತ್ತಿನಿಧಿಗಳನ್ನ ನಾನು ಗಮನಿಸಿದೆ. ನಮ್ಮೆಲ್ಲ ಒಕ್ಕಲಿಗ ಬಾಂಧವರು ಕೇಳಿಕೊಳ್ಳೋದಿಷ್ಟೇ, ಅದನ್ನ ಹಿಂದಿನ ಡಾಕ್ಟರ್ BC ಭಗವಾನ್ ಅವರ ಮಾತುಗಳಲ್ಲಿ ಕೂಡ ಹೇಳಿದ್ರು, ನಾವೆಷ್ಟು ಸಮಾಜಮುಖಿಯಾಗಿ ಚಿಂತಿಸ್ತೇವೆ ಅಷ್ಟು ನಾವೆಲ್ಲ ಒಟ್ಟಿಗೆ ಸೇರಿ ಬೆಳಿಬಹುದು ಅಂತ. ದೇವರಿಗೆ ಸಲ್ಲಿಸುವಂತಹ ಪೂಜೆ ಎಷ್ಟು ದೇವರದನ್ನ ಸ್ವೀಕರಿಸ್ತಾರೆ ಗೊತ್ತಿಲ್ಲ ಅಂತೆ. ಆದ್ರೆ ನಾವು ಬಡವರಿಗೆ, ಅಶಕ್ತರಿಗೆ, ಅಸಹಾಯಕರಿಗೆ ಮಾಡ್ತಕ್ಕಂತಹ ಸೇವೆಯ ಪ್ರತಿ ಕಣಕಣವೂ ದೇವರ ತಲುಪುತ್ತಂತೆ. ಹಾಗಾಗಿ ಈ ದತ್ತಿನಿಧಿಯನ್ನ 48ರಿಂದ 100ನ್ನು 200ನ್ನು ಮಾಡಿದ್ರೆ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳನ್ನ ಗುರುತಿಸಲಿಕ್ಕೆ ಸಾಧ್ಯ ಆಗುತ್ತೆ. ಅವರಿಗೆ ಕೊಡ್ತಕ್ಕಂಥ ಹಣದ ಮೌಲ್ಯವನ್ನ ಹೆಚ್ಚಿಸಬಹುದು. ಅವ್ರು ನಾಳೆ ಓದ್ತಕ್ಕಂಥ BEಗೋ ಮೆಡಿಕಲಿಗೋ ಅಥವಾ ಬೇರೆ ಬೇರೆ ಕೋರ್ಸ್ಗಳಿಗೆ ತುಂಬಾ ದೊಡ್ಡ ಮಟ್ಟದ ಸಹಕಾರ ಆಗ್ತದೆ. ಹಾಗಾಗಿ ದತ್ತಿನಿಧಿಯನ್ನ ನಾವು ಹೆಚ್ಚಿಸುವಲ್ಲಿ ನಮ್ಮ ಆದಾಯದ ಒಂದು ಸಣ್ಣ ಪಾಲನ್ನ ಕೊಡ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಪಡೋಣ ಅಂತ ಹೇಳ್ತಾ, ನಾವು ಸಂಸ್ಥೆಯಲ್ಲಿ 7 ಜನ ನಮ್ಮ ಸ್ಥಾಪಕ ಮಿತ್ರರಲ್ಲಿ ಇಬ್ರು ಮಲೆನಾಡಿನವರು ಮತ್ತೆ ಒಕ್ಕಲಿಗ ಸಮುದಾಯದವರು, ಇನ್ನೊಬ್ರು ಶೃಂಗೇರಿಯ ಆದರ್ಶ್ MK ಅಂತ ಹೇಳಿ. ನಾವಿಬ್ರು ಹೀಗೆ ಯಾವ್ದೊಂದು ಕಾರ್ಯಕ್ರಮಕ್ಕೆ ಮಲೆನಾಡಿಗೆ ಬಂದಿದ್ವಿ. ವಾಪಸ್ ಹೋಗುವಾಗ ಒಂದು ತುಂಬಾ ಫೀಸ್ ಕಟ್ಟಲಿಕ್ಕೆ ಕಷ್ಟ ಅಂತ ಹೇಳುವ ಒಂದು ಕಾಲ್ ನಮ್ಗೆ ಬಂತು. ಹಾಗೆ ನಾವು ಆಗುಂಬೆ ಘಾಟಿಯಲ್ಲಿ ಮಾತನಾಡ್ತಾ ಹೋಗುವಾಗ ನಾವು ಒಂದು ಸಂಸ್ಥೆಯಲ್ಲಿ ಇಂಥ ವ್ಯವಸ್ಥೆ ರೂಪಿಸಬೇಕು ಅಂತ ಹೇಳಿ ಕ್ರಿಯೇಟಿವ್ ಹೊಂಗಿರಣ ಅಂತ ಹೇಳುವ ಒಂದು ಯೋಜನೆ ರೂಪಿಸಿದ್ವಿ. 5 ವರ್ಷಗಳಲ್ಲಿ ಸುಮಾರು 7.5 ಕೋಟಿಯಷ್ಟು ಆ ಸಹಾಯಧನವನ್ನ, ಸ್ಕಾಲರ್ಶಿಪ್ ಅನ್ನ ಆ ಯೋಜನೆ ಮುಖಾಂತರ ಈ ಸಮಾಜಕ್ಕೆ ಕೊಟ್ಟಿದ್ದೇವೆ ನಾವು. ಅದರ ಮುಖಾಂತರ ತುಂಬಾ ಕಷ್ಟ, ಅಪ್ಪ ಅಮ್ಮ ಇಲ್ಲದೆ ಇರತಕ್ಕಂತಹ ಅತ್ಯಂತ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅವರನ್ನ ಗುರುತಿಸಿ ವೇದಿಕೆ ಮೇಲೆ ಕರೆದು ಕೊಡದೆ ಅವರ ಸ್ವಾಭಿಮಾನಕ್ಕೆ ಎಲ್ಲಿಯೂ ಕೂಡ ಧಕ್ಕೆ ಬರದ ಹಾಗೆ ಅವರಿಗೆ ಆ ಶಿಕ್ಷಣವನ್ನ ಪೂರೈಸುವಲ್ಲಿ ಹಣಕಾಸು ನೆರವನ್ನ ಕೊಡ್ತಾ ಇದ್ದೇವೆ. ಆ ರೀತಿಯ ಸಹಕಾರವನ್ನ, ಸಹಯೋಗವನ್ನ ಒಕ್ಕಲಿಗ ಸಮುದಾಯ ಎಲ್ಲ ಕಡೆ ಬೆಳೆಸಿಕೊಳ್ಳುವ ಮುಖಾಂತರ ನಾವೆಲ್ಲರೂ ಒಟ್ಟಿಗೆ ಬೆಳಿಬೋದು ಅಂತ ಹೇಳಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಹಳ ವಿಶೇಷವಾಗಿ ಒಕ್ಕಲಿಗ ಸಮುದಾಯ ಅಂತ ಹೇಳುವಾಗ ನಾನು ಆಗ್ಲೇ ಹೇಳಿದೆ, ಇದು ನಮ್ಮನ್ನ ಯಾವುದೇ ಕೆಲಸಕ್ಕೆ ಮುನ್ನುಗ್ತಕ್ಕಂತಹ ಧೈರ್ಯವನ್ನು ತುಂಬುತ್ತದೆ. ನಾಯಕತ್ವ ಗುಣವನ್ನ ಇದು ಸ್ವಭಾವದಲ್ಲಿ ಇದು ಕಲಿಸಿಕೊಟ್ಟಿದೆ. ಆ ಮುನ್ನುಗ್ಗಿದ ನಂತರ ಅದನ್ನು ಮುಂದುವರಿಸಲಿಕ್ಕೆ ಬೇಕಾದಂತಹ ಅತ್ಯಂತ ಸಬಲತೆಯ ಆತ್ಮಸ್ಥೈರ್ಯವನ್ನ ಕೂಡ ನಮ್ಮ ರಕ್ತಗತವಾಗಿ ನಮಗೆ ಸಿಕ್ಕಿರುವಂಥದ್ದು. ಅದನ್ನು ಬಳಸಿಕೊಳ್ಳುವ ಮುಖಾಂತರ ಎಲ್ಲ ಸಮುದಾಯವನ್ನು ಬೆಸೆಯುವಂತ ಕೆಲಸ ಮಾಡೋಣ. ವಿಶೇಷವಾಗಿ ಕರಾವಳಿಗೆ ಬಂದಾಗ ಬಂಟರು ಬೇರೆ ಬೇರೆ ಭಾಗದಲ್ಲಿ, ಅದು ಬಾಂಬೆ ಇರ್ಬೋದು, ಪುಣೆ ಇರ್ಬೋದು, ಅಥವಾ ಗಲ್ಫ್ ಅಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ಆದ್ರೆ ಅವರ ಊರಿನ ಕಾರ್ಯಕ್ರಮ, ಸಮುದಾಯದ ಕಾರ್ಯಕ್ರಮ ಅಂತ ಹೇಳುವಾಗ ಅದು ಊರಿನ ನೇಮ ಇರಲಿ, ಕೋಲ ಇರಲಿ, ದೇವಸ್ಥಾನಗಳ ಕೆಲಸ ಇರಲಿ, ಅಥವಾ ಶಾಲಾ ಕಾಲೇಜುಗಳ ಕೆಲಸ ಇರಲಿ, ಅವರ ಊರಿನ ಕೆಲಸ ಅಂತಂದ್ರೆ ಎಲ್ಲರೂ ಓಡಿ ಊರಿಗೆ ಬರ್ತಾರೆ. ತಾವುಗಳೆಲ್ಲ ಟಿವಿಯಲ್ಲಿ ನೋಡಿರ್ಬೋದು, ಐಶ್ವರ್ಯ ರೈ ಇರ್ಬೋದು, ಅಥವಾ ಶಿಲ್ಪಾ ಶೆಟ್ಟಿ ಇರ್ಬೋದು, ಅವರೆಲ್ಲರೂ ಅವರ ಊರಿನ ಕಾರ್ಯಕ್ರಮಕ್ಕೆ ಒಟ್ಟುಗೂಡ್ತಾರೆ. ನಾವೆಲ್ಲ ಒಟ್ಟುಗೂಡಿದಾಗ ಮಾತ್ರ ನಾವುಗಳು ಯಾರು ಪರಸ್ಪರರು, ಇದರಲ್ಲಿ ಬಹಳ ದೊಡ್ಡ ಮೇಧಾವಿಗಳು ಯಾರು, ಪ್ರಾಜ್ಞರು ಯಾರು, ಮೇಲಿನ ಹಂತಗಳಲ್ಲಿ ಯಾರಿದ್ದಾರೆ, ಅವರ ಪರಿಚಯ ಆಗುತ್ತೆ, ಅವರ ಸಹಾಯವನ್ನು ಪಡ್ಕೊಳ್ಬೋದು, ಮಾರ್ಗದರ್ಶನ ಪಡ್ಕೊಳ್ಬೋದು. ಹಾಗಾಗಿ ಒಕ್ಕಲಿಗರ ಸಂಘದ ಈ ಕಾರ್ಯಕ್ರಮದಲ್ಲಿ ನಾವು ಸೇರುವಂತಾಗ್ಲಿ, ನಾವೆಲ್ಲ ಸೇರಿ ಒಕ್ಕಲಿಗ ಸಮುದಾಯಕ್ಕೆ ಅಗತ್ಯವಿರ್ತಕ್ಕಂಥ ಆರೋಗ್ಯ, ಶಿಕ್ಷಣ ಸೇವೆಯಲ್ಲಿ ಮುಂಚೂಣಿಯಲ್ಲಿ ನಿಂತುಕೊಳ್ಳುವ, ಆ ಸೇವೆಗೆ ಬೇಕಾದಂತಹ ಎಲ್ಲ ಪೂರೈಸುವಲ್ಲಿ ನಮ್ಮ ಕೈಯಿಂದ ಆದಷ್ಟು ಸಹಾಯವನ್ನು ಕೂಡ ಮಾಡ್ತಾ ಒಟ್ಟಿಗೆ ಸಮುದಾಯವನ್ನು ಬೆಳೆಸೋಣ. ಅದರ ಜೊತೆಗೆ ಬೇರೆ ಸಮುದಾಯವನ್ನ ಕೂಡ, ಅಂದ್ರೆ ನಾವು ಒಕ್ಕಲಿಗರಂತ ಹೇಳುವಾಗ ಹೆಚ್ಚು ಕಡಿಮೆ ನಾಯಕತ್ವ ಗುಣ ಇರುವಂತವ್ರು, ಹಾಗಾಗಿ ನಾವು ಉಳಿದವರನ್ನು ನಡೆಸ್ಕೊಂಡು ಹೋಗ್ತಕ್ಕಂತಹ, ಮುನ್ನಡೆಸುವಂತ ಕೆಲಸ ಆಗ್ಲಿ. ಆ ಬದುಕು ನಮ್ದು ಹೇಗಿರ್ಬೇಕಂತ ಹೇಳಿದ್ರೆ, ಮಂಕುತಿಮ್ಮನ ಕಗ್ಗದಲ್ಲಿ DVG ಹೇಳಿದ ಹಾಗೆ, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯೇ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ. ಅಂದ್ರೆ ಏನೂ ಇಲ್ಲದೆ ಇರತಕ್ಕಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಹುಲ್ಲಿನಂತೆ ಕೆಲಸ ಮಾಡಬೇಕು. ಮನೆಗೆ ಮಲ್ಲಿಗೆ ಆಗು ಅಂತ ಹೇಳಿದ್ರೆ ಒಳ್ಳೆಯ ಮಗನಾಗಿ, ಮಗಳಾಗಿ, ಅಪ್ಪನಾಗಿ, ಅಮ್ಮನಾಗಿ ನಾವು ಕಾಯಕ ನಿರ್ವಹಿಸಬೇಕು. ಕಷ್ಟಗಳು ಬಂದಾಗ ಕಲ್ಲಿನಂತಿರ್ಬೇಕು. ನಾವು ದೀನ ದುರ್ಬಲರಿಗೆ ಬೆಲ್ಲ ಸಕ್ಕರೆ ಆಗ್ಬೇಕು. ಎಲ್ಲಕ್ಕಿಂತ ಬಹಳ ಪ್ರಾಮುಖ್ಯವಾಗಿ ಎಲ್ಲರ ಒಳಗೆ ಒಂದಾಗಿ ಬದುಕಬೇಕು. ಆ ಎಲ್ಲರ ಒಳಗೆ ಒಂದಾಗಿ ಬದುಕುವ ಮೂಲಕ ಜೀವನದಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಬೆಳಕಾಗಿ, ನೆರಳಾಗಿ ನಾವೆಲ್ಲ ಬದುಕುವ, ಈ ಸಮಾಜವನ್ನು ಮುನ್ನಡೆಸುವಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.